Hi friends, welcome to the channel. Nifty ಇದು 5 ಮಿನಿಟ್ ಟೈಮ್ ಫ್ರೇಮ್ ಆಗುತ್ತೆ. 5 EMA ProMax ಸ್ಟ್ರಾಟಜಿಲಿ ನಮ್ಮದು ಆಕ್ಟಿವೇಟ್ ಆಗುತ್ತೆ. ಸೊ ಸ್ಟಾಪ್ ಲಾಸ್ ಕೂಡ ಹಿಟ್ ಆಗುತ್ತೆ. ನಾನು ಸ್ಟಾಪ್ ಲಾಸ್ ಹಿಟ್ ಆಗಿ ನೆಕ್ಸ್ಟ್ ಟಾರ್ಗೆಟ್ ಕೂಡ ಹಿಟ್ ಆಗುತ್ತೆ. ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಏನಂತ. ನಿಫ್ಟಿ ಇದು 5 ಮಿನಿಟ್ ಟೈಮ್ ಫ್ರೇಮ್ ಆಗಿರುತ್ತೆ. ಸೊ ಇಲ್ಲಿ ಏನಾಗುತ್ತೆ, ಮಾರ್ಕೆಟು ಈ ಥರ ಕಂಟಿನ್ಯೂಸ್ ಫಾಲ್ ಆಗುತ್ತೆ, ಫಾಲ್ ಆಗಿ ರಿಟ್ರೇಸ್ ತೊಗೊಳುತ್ತೆ. ಸೊ ಇಲ್ಲಿ ನಮ್ಮದು ಒಂದು ರೆಸಿಸ್ಟೆನ್ಸ್ ಏರಿಯಾ ಇದೆ. ರೆಸಿಸ್ಟೆನ್ಸ್ ಅಂದರೆ ರೆಸಿಸ್ಟೆನ್ಸ್ ಬಿಕಮ್ ಸಪೋರ್ಟ್ ಅಂತ, ಸಪೋರ್ಟ್ ಬಿಕಮ್ ರೆಸಿಸ್ಟೆನ್ಸ್ ಅಂತ. ಅಂದರೆ ಮಾರ್ಕೆಟ್ ಮೇಲ್ಗಡೆ ಇದ್ದಾಗ ಸೊ ಇದು ಸಪೋರ್ಟ್ ಆಗಿ ವರ್ಕ್ ಆಗುತ್ತೆ. ಮಾರ್ಕೆಟ್ ಕೆಳಗಡೆ ಅದನ್ನು ಬ್ರೇಕ್ ಆಗಿ ಕೆಳಗಡೆ ಬಂದಾಗ ಸೊ ಮತ್ತೆ ರೆಸಿಸ್ಟೆನ್ಸ್ ಆಗಿ ವರ್ಕ್ ಆಗುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಈ ಲೈನ್ಗೆ ಬಂದಾಗ ಅಂದರೆ ಮಾರ್ಕೆಟು ಫಾಲ್ ಆಗುತ್ತೆ, ಫಾಲ್ ಆಗಿ ರಿಟ್ರೇಸ್ನ ತೊಗೊಂಡು ಮೇಲ್ಗಡೆ ಬರುತ್ತೆ. ಸೊ ಇಲ್ಲಿ 5 EMA activate ಆಗುತ್ತೆ. You can see just ನೋಡ್ಬೋದು 5 EMA ಯಾವ ಥರ ಆ್ಯಕ್ಟಿವೇಟ್ ಆಗಿದೆ ಪರ್ಫೆಕ್ಟಾಗಿ ಅಂತ. ಈ ಥರ ಜಸ್ಟ್ ಮೇಲ್ಗಡೆ ಒಂದು ಹ್ಯಾಮರ್ ಥರ ಕ್ಯಾಂಡಲ್ ಬರುತ್ತೆ. ಸೊ ಮಿಡಲ್ಗೆ ಕ್ರಾಸ್ ಆಗುತ್ತೆ, ಒಂದು ರೆಡ್ಡು ಬೇರಿಸ್ ಕ್ಯಾಂಡಲ್ ಬರುತ್ತೆ, 5 EMA activate ಆಗುತ್ತೆ. ಆ್ಯಕ್ಟಿವೇಟ್ ಆದ ತಕ್ಷಣ ಇಲ್ಲಿ ನಾನು ಎಂಟ್ರಿನ ತೊಗೋತೀನಿ. ಸೊ ಸ್ಟಾಪ್ ಲಾಸ್ ಇಲ್ಲಿವರೆಗೆ ಇರುತ್ತೆ. ಯಾಕೆ ಸ್ಟಾಪ್ ಲಾಸ್ ಅಲ್ಲಿವರೆಗೆ ಇರುತ್ತೆ ಅಂದರೆ ಮೋರ್ ದ್ಯಾನ್ 30 ಪಾಯಿಂಟ್ವರೆಗೂ ಸ್ಟಾಪ್ ಲಾಸ್ ಕೊಡಬೇಕಾಗಿರುತ್ತೆ. ಅಂದರೆ ಅಟ್ಲೀಸ್ಟ್ ನಾನು 15 to 16 ಪಾಯಿಂಟ್ವರೆಗೂ ಸ್ಟಾಪ್ ಲಾಸನ್ನು ಹಾಕಬೇಕಾಗಿರುತ್ತೆ ಪ್ರೀಮಿಯಮಲ್ಲಿ. ಅಂದರೆ 30 ಪಾಯಿಂಟ್ಸ್ ಕೊಟ್ಟರೆ ಅದರ ಹಾಫು ಅಂತಂದರೆ ಅಟ್ಲೀಸ್ಟ್ ನಾವು 0.5 ಡೆಲ್ಟಾನ ತೊಗೊಂಡಿದ್ದೀವಿ, ಆ್ಯಟ್ the money ತೊಗೊಂಡು ಟ್ರೇಡ್ ಮಾಡ್ತಾ ಇದ್ದೀವಿ, ಆಪ್ಷನ್ ಟ್ರೇಡಿಂಗಲ್ಲಿ ಬೈ ಮಾಡ್ತಾ ಇದ್ದೀವಿ ಅಂದಾಗ ಸೊ ಅಟ್ಲೀಸ್ಟ್ ನಾವು 0.5 ಡೆಲ್ಟಾನ ತೊಗೋಬೇಕಾಗಿರುತ್ತೆ. ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ, ಜಸ್ಟ್ 20 25 ಪಾಯಿಂಟ್ವರೆಗೂ ಸ್ಟಾಪ್ ಲಾಸನ್ನು ತಗೋತೀನಿ. ಯಾಕಂದರೆ ಇದು ರೆಸಿಸ್ಟೆನ್ಸ್ ಏರಿಯಾ ಇದೆ. ಈ ರೆಸಿಸ್ಟೆನ್ಸ್ ಏರಿಯಾ ಹಿಂದ್ಗಡೆ ಹೋಗಿ ನೀವು ನೋಡಿದ್ರೆ ಇದಕ್ಕೆ ಮಾರ್ಕೆಟ್ ಟಚ್ ಆಗಿ ಮತ್ತೆ ಫಾಲ್ ಆಗಿರುತ್ತೆ. ಓಕೆ, ಅದಕ್ಕೆ ನಾನು ಈ ರೆಸಿಸ್ಟೆನ್ಸ್ ಏರಿಯಾನ ಡ್ರಾ ಮಾಡಿ ಇಟ್ಕೊತೀನಿ. ಸೊ ಇಲ್ಲಿ ಮಾರ್ಕೆಟ್ ಏನಾಗಿದೆ, ಅದ್ರ ಮೇಲ್ಗಡೆ ಓಪನ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಇದು ರೆಸಿಸ್ಟೆನ್ಸ್ ಏರಿಯಾಗಿ ಕನ್ವರ್ಟ್ ಆಗಿರುತ್ತೆ. ರೆಸಿಸ್ಟೆನ್ಸ್ ಏರಿಯಾಗೋಸ್ಕರ ನಾನು ರೆಸಿಸ್ಟೆನ್ಸ್ ಮೇಲೆ ಸ್ವಲ್ಪ ಸ್ಟಾಪ್ ಲಾಸನ್ನು ಕೊಟ್ಟಿರ್ತೀನಿ. ಪ್ರೀಮಿಯಮಲ್ಲಿ ನಾನು ಪೂರ್ತಿ ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ಯಾಕೆ ಅಲ್ಲಿ ಸ್ಟಾಪ್ ಲಾಸ್ ಹಿಟ್ ಆಯಿತು ಅಂತ. ಇಲ್ಲಿ ಏನಾಗುತ್ತೆ, ಇಮಿಡಿಯೇಟಾಗಿ ಜಸ್ಟ್ ರೆಸಿಸ್ಟೆನ್ಸ್ಗೆ ಟಚ್ ಆಗುತ್ತೆ. ಒಂದು ಸ್ಪೈಕಲ್ಲಿ ನಮ್ಮದು ಇಮಿಡಿಯೇಟ್ ಸೇಮ್ ಇಲ್ಲಿ ಇದೇ ಎಂಟ್ರಿ ಕ್ಯಾಂಡಲ್ ನಂದು, ಈ ಕ್ಯಾಂಡಲ್ ಇದೆಯಲ್ಲ ಇಲ್ಲಿ ಎಂಟ್ರಿ ತೊಗೊಂಡಿರ್ತೀನಿ. ಅಂದರೆ ಕ್ಯಾಂಡಲ್ ಕ್ಲೋಸ್ ಆದ ತಕ್ಷಣ ಎಂಟ್ರಿ ತೊಗೊಂಡಿರ್ತೀನಿ, ಇಲ್ಲಿ ಸ್ಟಾಪ್ ಲಾಸ್ ಇರುತ್ತೆ ನಂದು. ಸೊ ಟಾರ್ಗೆಟನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀನಿ 1:2. ಅಂದರೆ you can see just ನಂದು 25 ಪಾಯಿಂಟ್ಸ್ವರೆಗೂ ಸ್ಟಾಪ್ ಲಾಸ್ ಬರ್ತಾ ಇದೆ ಅಂದಾಗ 50 ಪಾಯಿಂಟ್ 1:2 1:2 ರಿಸ್ಕ್ ರಿವಾರ್ಡ್ ತೋರಿಸ್ತಾ ಇದೆ. You can see 1:2 ತೋರಿಸ್ತಾ ಇದೆ. 55 ಪಾಯಿಂಟ್ಸ್ವರೆಗೂ ನಾನು ಟಾರ್ಗೆಟನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ. ಓಕೆ, ಯಾಕಂದರೆ ಇಂಟ್ರಾಡೇ ಲೋ ಇದೆ ಇಲ್ಲಿ, ಇಲ್ಲಿಂದ ಮತ್ತೆ ಮಾರ್ಕೆಟ್ ರಿವರ್ಸಲ್ ಆಗೋ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಇಂಟ್ರಾಡೇ ಲೋವರೆಗೂ ಟಾರ್ಗೆಟನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀನಿ. ಓಕೆ, ಪ್ರೀಮಿಯಮ್ ಮೇಲೆ ಹೋಗೋಣ, ನಮಗೆ ಯಾವ ಥರ ಸ್ಟಾಪ್ ಲಾಸ್ ಹಿಟ್ ಆಯಿತು, ಹಿಟ್ ಆದಮೇಲೆ ಯಾವ ಥರ ಟಾರ್ಗೆಟ್ ಕೊಡ್ತು ಅಂತ ಇದು ಕ್ಲಿಯರ್ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. 5 EMA ProMax strategy activate ಆದ ತಕ್ಷಣ ವೇಟ್ ಮಾಡಿ ಎಂಟ್ರನ್ನ ತೊಗೊಂಡಿರ್ತೀನಿ. ಓಕೆ ಫ್ರೆಂಡ್ಸ್, ಇದು ಪ್ರೀಮಿಯಂ ಚಾರ್ಟು 24,350 ಪ್ರೀಮಿಯಮನ್ನು ನಾನು ಬೈ ಮಾಡಿರ್ತೀನಿ. 83.5ಗೆ ನನ್ನ ಬೈ ಆಗಿರುತ್ತೆ. ಸೊ ಜಸ್ಟ್ ಸೇಮ್ ಕ್ಯಾಂಡಲ್ ಅಂದರೆ 5 EMA ProMax strategy activate ಆಗಿರುತ್ತಲ್ಲ, so ಈ ಕ್ಯಾಂಡಲ್ಗೆ ಕ್ರಾಸ್ ಆಗಿರುತ್ತೆ. ಸೊ ಅದೇ ಕ್ಯಾಂಡಲ್ ಕೆಳಗಡೆ ಸ್ಟಾಪ್ ಲಾಸ್ ಹಾಕಿರ್ತೀನಿ ನಾನು. ಯಾಕಂದರೆ ಬಫರ್ ಕೊಡೋಕ್ಕೆ ಇಲ್ಲಿ ಜಾಸ್ತಿ ಸ್ಟಾಪ್ ಲಾಸ್ ಕೊಟ್ಟರೆ ನಾನು ಏನಾಗುತ್ತೆ, ಸಮ್ ಟೈಮ್ ನಾವು ಜಾಸ್ತಿ ಸ್ಟಾಪ್ ಲಾಸನ್ನು ಕೊಟ್ವಿ, ಬಫರ್ ಕೊಟ್ಟು ಇಲ್ಲಿವರೆಗೂ ಸ್ಟಾಪ್ ಲಾಸ್ ಕೊಟ್ವಿ ಅಂತಂದರೆ ಮಾರ್ಕೆಟ್ ಸಮ್ ಟೈಮ್ ಏನಾಗುತ್ತೆ, ಇಮಿಡಿಯೇಟಾಗಿ ಬಂದು ಅದನ್ನು ಕೂಡ ಪೂರ್ತಿ ಸ್ಟಾಪ್ ಲಾಸ್ ಹಿಟ್ ಮಾಡಿ ಮಾರ್ಕೆಟ್ ಫಾಲ್ ಆಗೋ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ನಮಗೆ ಸ್ಟಾಪ್ ಲಾಸ್ನ ರಿಸ್ಕು ಅಕಾರ್ಡಿಂಗ್ ಟು ರಿಸ್ಕು ನಮ್ಮ ಕ್ಯಾಪಿಟಲ್ ಮ್ಯಾನೇಜ್ಮೆಂಟು ಮುಖಾಂತರ ನಾವು ರಿಸ್ಕನ್ನು ಕ್ಯಾಲ್ಕುಲೇಟ್ ಮಾಡಿ ರಿಸ್ಕನ್ನು ತಗೋಬೇಕಾಗಿರುತ್ತೆ. ಸೊ 150 ಕ್ವಾಂಟಿಟಿಯಿಂದ ಎಂಟ್ರಿ ತೊಗೊಂಡಿರ್ತೀನಿ ನಾನು.
ಎಂಟ್ರಿ ಆಗಿರುತ್ತೆ ನಂದು 83.5ಗೆ ಎಂಟ್ರಿ ಆಗಿರುತ್ತೆ. You can see just ನೋಡ್ಬೋದು, 83.70 ತೋರಿಸ್ತಾ ಇದೆ. ಸೊ ಪ್ರೀಮಿಯಮಲ್ಲಿ ಒಂದು 83.5ಗೆ ಎಂಟ್ರಿ ತೊಗೊಂಡಿರ್ತೀನಿ. ಸ್ಟಾಪ್ ಲಾಸ್ ಆಗಿರುತ್ತೆ 72.5ಗೆ ಸ್ಟಾಪ್ ಲಾಸ್ ಹಾಕಿರ್ತೀನಿ. ಓಕೆ, ಜಸ್ಟ್ 11 ಪಾಯಿಂಟ್ವರೆಗೂ ನನ್ನ ಸ್ಟಾಪ್ ಲಾಸ್ ಬರ್ತಾಯಿತ್ತು. 11 ಪಾಯಿಂಟ್ ಸ್ಟಾಪ್ ಲಾಸ್ ಅಂದರೆ ಆಲ್ಮೋಸ್ಟ್ ನನಗೆ 1700 to 1800 rupees risk ಬರ್ತಾಯಿತ್ತು. ಓಕೆ, 1800 ರುಪೀಸ್ ರಿಸ್ಕ್ ಇತ್ತು. ಇಲ್ಲಿ ನಾನು ಎಂಟ್ರಿನ ತೊಗೊಂಡಿರ್ತೀನಿ. ಸೊ ರಿಸ್ಕ್ ರಿವಾರ್ಡ್ ಅಂತ ಬಂದಾಗ ನಾನು 1:2ವರೆಗೂ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೆ. You can see just ನೋಡ್ಬೋದು, 105ಗೆ ನಂದು 1:2 ರಿಸ್ಕ್ ರಿವಾರ್ಡ್ ಆಗ್ತಾಯಿತ್ತು. 22 ಪಾಯಿಂಟ್ಸ್ ಬಂದಿದ್ದರೆ ಆಲ್ಮೋಸ್ಟ್ ನನಗಿಲ್ಲಿ 3500 ಪ್ಲಸ್ ಪ್ರಾಫಿಟ್ ಬರುವಂಥ ಸಾಧ್ಯತೆ ಇತ್ತು. ಅದಕ್ಕೋಸ್ಕರ ಇಲ್ಲಿ ಏನಾಗುತ್ತೆ, ಸೇಮ್ ಕ್ಯಾಂಡಲ್ ಬಂದು ನಮ್ಮ ಸ್ಟಾಪ್ ಲಾಸನ್ನ ಹಿಟ್ ಮಾಡುತ್ತೆ. ಅಂದರೆ ಇಲ್ಲಿ ನೋಡ್ಬೋದು, ಜಸ್ಟ್ ಇದೇ ಕ್ಯಾಂಡಲ್ಗೆ ಎಂಟ್ರಿ ಆಗಿರುತ್ತೆ ನಂದು. ಇಲ್ಲಿ ಎಂಟ್ರಿ ತೊಗೊಂಡಿರ್ತೀನಿ 83.5ಗೆ. ಸೇಮ್ ಕ್ಯಾಂಡಲ್ಲು ಸ್ವಲ್ಪ ಸ್ಪೈಕು ಅಟ್ಲೀಸ್ಟ್. ಸೊ ಒಂದೇ ಒಂದು ಪಾಯಿಂಟ್ ನಾನು ಬಫರ್ ಹಾಕಿದರೆ ಸೊ ಬಚಾವ್ ಆಗ್ತಾಯಿದೆ, ಟಾರ್ಗೆಟ್ ಹಿಟ್ ಆಗ್ತಿತ್ತು. ಸೊ 3500 ಟಾರ್ಗೆಟ್ ಬರ್ತಾಯಿತ್ತು. ಇವಾಗ ನನಗೆ 1700 ಪ್ಲಸ್ಸು ಲಾಸ್ ಆಗಿರುತ್ತೆ. ಸಮ್ ಟೈಮ್ ಏನಾಗುತ್ತೆ ಅಂತಂದರೆ, ಇದು ಎಷ್ಟು ನೀವು ಬಫರ್ ಹಾಕಿದ್ರೂ ಮಾರ್ಕೆಟ್ ಏನಾಗುತ್ತೆ, ಇಮಿಡಿಯೇಟಾಗಿ ಪೂರ್ತಿ ಸ್ಟಾಪ್ ಲಾಸನ್ನು ಹಿಟ್ ಮಾಡೋ ಸಾಧ್ಯತೆ ಇರುತ್ತೆ. ಇಲ್ಲ ನಾನು ಸ್ಟಾಪ್ ಲಾಸೇ ಹಾಕಿಲ್ಲ ಅಂದಾಗ ಒಂದು ಸ್ಪೈಕಲ್ಲಿ 20 ಟು 30 ಪಾಯಿಂಟ್ವರೆಗೂ ಲಾಸ್ ಆಗುವಂಥ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ಸ್ಟಾಪ್ ಲಾಸ್ ಇಲ್ಲದೆ ನಾವು ಟ್ರೇಡ್ ಮಾಡೋದು ರೂಲ್ಸ್ಗೆ ಅಗೇನೆಸ್ಟ್ ಆಗುತ್ತೆ. ಯಾಕಂದರೆ ಅಕಾರ್ಡಿಂಗ್ ಟು ರೂಲ್ಸ್ ನಾವು ಸ್ಟಾಪ್ ಲಾಸನ್ನು ಹಾಕಲೇಬೇಕಾಗುತ್ತೆ. You can see just ನೋಡಿ, ಮತ್ತೆ ಈಗ ಕಾಸ್ಟ್ ಟು ಕಾಸ್ಟ್ಗೆ ಬರ್ತಾ ಇದೆ. ಓಕೆ, ಇಲ್ಲಿವರೆಗೂ ನಾನು ಟಾರ್ಗೆಟ್ ಇಟ್ಟಿದ್ದು 105ವರೆಗೆ ಟಾರ್ಗೆಟ್ ಇತ್ತು. ಇಮಿಡಿಯೇಟಾಗಿ ಒಂದೇ ಸಿಂಗಲ್ ಕ್ಯಾಂಡಲಲ್ಲಿ ಈ ಥರ ಬಂದಿದ್ದರೆ ನಾನು ಮತ್ತೆ ಒಂದು ಲಾಟನ್ನು 112ಗೆ ಬುಕ್ ಮಾಡಬೇಕು ಅಂತ ನೆಕ್ಸ್ಟ್ ಲೈನ್ ಹಾಕೊಂಡು ಇಟ್ಕೊಂಡೈತೆ. ಯಾಕಂದರೆ 1:2.5ವರೆಗೂ ಟಾರ್ಗೆಟ್ ಬರ್ತಾಯಿತ್ತು. ಇಲ್ಲಿ ಏನಾಗುತ್ತೆ, ಜಸ್ಟು ನಮ್ಮ ಸ್ಟಾಪ್ ಲಾಸನ್ನು ಹೊಡೆಯುತ್ತೆ ಮಾರ್ಕೆಟು. ಸ್ಟಾಪ್ ಲಾಸ್ ಹೊಡೆದು 1:2 ಟಾರ್ಗೆಟ್ ಕೊಡುತ್ತೆ. ಓಕೆ, ಸ್ಟಾಪ್ ಲಾಸ್ ಹಿಟ್ ಆದಾಗ ನಾವು ಲಾಸನ್ನು ಅಕ್ಸೆಪ್ಟ್ ಮಾಡ್ಕೊಂಡು ನೆಕ್ಸ್ಟ್ ಅಪಾರ್ಚುನಿಟಿಗೋಸ್ಕರ ವೇಟ್ ಮಾಡಬೇಕಾಗತ್ತೆ. ಇಲ್ಲಿ ನಮ್ಮದು ಸ್ಟಾಪ್ ಲಾಸ್ ಹಿಟ್ ಆಯಿತು, ನಾವು ಲಾಸನ್ನು ಅಕ್ಸೆಪ್ಟ್ ಮಾಡಿದ್ವಿ. ಸಿಸ್ಟಮಲ್ಲಿ ಸ್ಟಾಪ್ ಲಾಸನ್ನು ಅಪ್ಡೇಟ್ ಮಾಡಿದ್ವಿ. ಲಾಸನ್ನು ಅಕ್ಸೆಪ್ಟ್ ಮಾಡಿಕೊಂಡು 1700 ಪ್ಲಸ್ ಲಾಸ್ ಆಯಿತು. ಅಕ್ಸೆಪ್ಟ್ ಮಾಡ್ಕೊಂಡು ನಾವು ಟ್ರೇಡನ್ನು ಕ್ಲೋಸ್ ಮಾಡ್ತೀವಿ. ಸಪೋಸ್ ಏನಾದರೂ ನಾವು ಸ್ಟಾಪ್ ಲಾಸನ್ನು ಮ್ಯಾನ್ಯುವಲ್ ಆಗಿ ಎಕ್ಸಿಟ್ ಆಗೋಣ ಅಂತ ವೇಟ್ ಮಾಡ್ತಾಯಿದ್ರೆ ಈ ಥರ ಒಂದು ಬಿಗ್ ಬಾರ್ ಕ್ಯಾಂಡಲ್ ಅಂತ ಅಂದ್ಕೊಳ್ಳಿ. ಸೊ ಈ ಥರ ಇಮಿಡಿಯೇಟಾಗಿ ಮಾರ್ಕೆಟ್ ಫಾಲ್ ಆಗುತ್ತೆ, ಬಿಗ್ ಬಾರ್ ಕ್ಯಾಂಡಲ್ ಬರುತ್ತೆ. ಮೋರ್ ದ್ಯಾನ್ 30 ಪಾಯಿಂಟ್ವರೆಗೂ ಇಮಿಡಿಯೇಟಾಗಿ ಮ್ಯಾನ್ಯುವಲಲ್ಲಿ ನೀವು ಎಕ್ಸಿಟ್ ಆಗೋ ಅಷ್ಟರಲ್ಲೇ 30 ಪಾಯಿಂಟ್ವರೆಗೂ ಮಾರ್ಕೆಟು ಫಾಲ್ ಆಗಿಬಿಡುತ್ತೆ ಅಂತ ಅಂದ್ಕೊಳ್ಳಿ. ಆವಾಗ ನಿಮ್ಗೆ ಏನಾಗುತ್ತೆ, ಇಲ್ಲಿ 4150 ಕ್ವಾಂಟಿಟಿ 150 ಇಂಟು 30ನ ಹಾಕಿದರೆ ನೀವು 4500ವರೆಗೂ ಲಾಸ್ ಆಗುವಂಥ ಸಾಧ್ಯತೆ ಇರುತ್ತೆ ಸಿಂಗಲ್ ಟ್ರೇಡಿಂದ. ಅದಕ್ಕೋಸ್ಕರ ನಾವು ಸಿಸ್ಟಮಲ್ಲಿ ಸ್ಟಾಪ್ ಲಾಸನ್ನು ಹಾಕಿ ವರ್ಕ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಓಕೆ, P&L ನೋಡ್ಕೊಂಡು ಬರೋಣ.
ಓಕೆ ಫ್ರೆಂಡ್ಸ್, ಇಲ್ಲಿ 5 EMA ProMax ಸ್ಟ್ರಾಟಜಿಗೆ ಫಸ್ಟು ನಾನು ಒಂದು ಟ್ರೇಡನ್ನು ತೊಗೊಂಡಿರ್ತೀನಿ ಕಾಲ್ ಸೈಡ್ಗೆ. ಅದು ಟ್ರೈಲಿಂಗ್ SL hit ಆಗುತ್ತೆ. ಕಾಸ್ಟ್ ಟು ಕಾಸ್ಟ್ ಅಂದರೆ 1600, 1700ವರೆಗೂ ಪ್ರಾಫಿಟನ್ನು ತೋರಿಸ್ತಾ ಇರುತ್ತೆ. ಇಮಿಡಿಯೇಟಾಗಿ ಏನಾಗುತ್ತೆ, ರಿವರ್ಸಲ್ ಆಗಿ ನಾನು ಟ್ರೈಲ್ ಮಾಡ್ತಾ ಇರ್ತೀನಿ ಕಾಸ್ಟ್ ಟು ಕಾಸ್ಟ್ಗೆ. 1:1.2 ಬಂದಾಗ ನಾನು ಟ್ರೈಲ್ ಮಾಡ್ತಾ ಇರ್ತೀನಿ. ಕಾಸ್ಟ್ ಟು ಕಾಸ್ಟ್ಗೆ ಟ್ರೈಲಿಂಗ್ SL hit ಆಗುತ್ತೆ. ಓಕೆ, ಅದಾದಮೇಲೆ ಇದು ನೆಕ್ಸ್ಟ್ ಟ್ರೇಡು ಡೌನ್ ಸೈಡ್ಗೆ, ಅಂದರೆ ಪುಟ್ ಸೈಡ್ಗೆ 5 EMA ProMax strategy activate ಆಗುತ್ತೆ. ಸೊ ಎಂಟ್ರಿನ ತೊಗೋತೀನಿ. 1725 ರುಪೀಸ್ ಈ ಪರ್ಟಿಕ್ಯುಲರ್ ಟ್ರೇಡಿಂದ ಲಾಸ್ ಆಗುತ್ತೆ. So done for the day ಆಗಿರುತ್ತೆ. ಇವತ್ತು ಟ್ರೇಡನ್ನು ಕ್ಲೋಸ್ ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.